ನಿಂಗೆ ಎಷ್ಟು ದೋಸೆ ಬೇಕು?
ಎರಡು.
ನೋಡಿ ಇಲ್ಲಿ ಹುಲ್ಲು ತೆಗಿತಾ ಇದ್ರಿ? ತೆಗೀರಿ ತೆಗೀರಿ, ಜೋರು ತೆಗೀರಿ. ಒಂದಿಷ್ಟು ಗೆಣಸು ಸಿಕ್ಕಿದೆ. ಮಳೆ ಬರ್ತಾ ಇದೆ, ಬಿಟ್ಟಿದ್ದೇನೆ, ನಾಳೆ ನೋಡ್ತೀನಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ತಿಂಡಿ ತಿಂತಾ ಇದ್ದೀನಿ. ಅಕ್ಕಿ ಹಿಟ್ಟಿತ್ತು, ಅದರದ್ದು ದೋಸೆ ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ಬಟ್ಟೆ ಹೊಲಿಲಿಕ್ಕಿತ್ತು, ಹೊಲದ ಕೊಟ್ಟೆ. ಬೆಳಗ್ಗೆ ಅದನ್ನೇ ಮಾಡಿದೆ ಎದ್ದ ತಕ್ಷಣ. ಈಗ ಟೈಮ್ ಆಲ್ರೆಡಿ 11 ಗಂಟೆ ಆಗಿದೆ. ಅದಕ್ಕೆ ಹೊಲ್ದು ಕೊಟ್ಟೆ. ನನಗೂ ಹೊಟ್ಟೆ ಹಸ್ತಿತ್ತು. ಮಕ್ಕಳು ಆವಾಗಲೇ ಬೆಳಗ್ಗೆ ತಿಂಡಿ ಮಾಡಿದರು, ನಾನು ಈಗ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೀರೆ ಎಲ್ಲ ಇತ್ತು, ಹೊಲಿಗೆ ಹಾಕ್ಬೇಕಂತ ನಾನು ಹಿಡ್ಕೊಂಡು ಕೂತಿದ್ದೇನೆ. ಈಗ ಎಷ್ಟೊತ್ತನ ಬೇರೆಯವ್ರು ಹೊಲದೆ. ನೋಡಿ, ಈ ದೋಸೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ಅಕ್ಕಿ ಹಿಟ್ಟೊಂದಿದ್ರೆ ಸಾಕು. ಸ್ವಲ್ಪ ಉಪ್ಪು, ಜೀರಿಗೆ ಮತ್ತು ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದರೆ ಅಂತೂ ಮಸ್ತಾಗುತ್ತೆ. ಪೇಪರ್ ಹಾಗೆ. ಅಲ್ಲಿ ಶ್ರೇಯ ಮಾಡ್ತಾ ಇದ್ದಾಳೆ ತಿಂಡಿ. ತೋರ್ಸಕ್ಕ.
ಅಮ್ಮ, ದೋಸೆ.
ಏನು ಮಾಡ್ತಿದ್ದೆ ಅಕ್ಕ?
ನಾನು ದೋಸೆ ಇಡ್ತಿದ್ದೆ. ನಿಂಗೆ ಎಷ್ಟು ದೋಸೆ ಬೇಕು?
ಎರಡು.
ನೋಡಿ ಇಲ್ಲಿ ಇಲ್ಲೊಂದು ಸ್ವಲ್ಪ ಹುಲ್ಲಿತ್ತಲ್ಲ, ತೆಗಿತಾ ಇದ್ದಾರೆ. ಬನ್ನಿ ಬನ್ನಿ, ತೆಗಿಬರ್ರಿ. ನಾನು ನಮ್ಮ ಧನುಷ ತೆಗಿತಾ ಇದ್ದಾನೆ ಫ್ರೆಂಡ್ಸ್. ಇದೊಂದಿಷ್ಟು ಹುಲ್ಲು ಸುಮ್ಮನೆ ಕೂತೇನು ಮಾಡು, ಸಾಯಂಕಾಲ ಅಲ್ಲ, ತೆಗಿತಾ ಇದ್ದೇನೆ, ತೆಗಿಲಿ. ನಾನೇನು ಮಾಡ್ತೀನಿ ಅಂದರೆ, ಇಲ್ಲೊಂದು ಬಾಳೆಗೊನೆ ಬಂದಿದೆ, ಕೆಳಗೆ ಬಿದ್ದಿದೆ, ತೋರಿಸಿದ್ದೇನೆ ಆಲ್ರೆಡಿ ವಿಡಿಯೋದಲ್ಲಿ ಕೂಡ. ನೈಟು ಮಳೆ ಆಗಲಿ ಬಿಡಲಿ, ಹಣ್ಣಾಗ್ತಾ ಇದೆ. ಅದಕ್ಕೆ ಕಡ್ಕೊಂಡು ತೊಗೊಂಡು ಹೋಗ್ಬಿಡ್ತೀನಿ ಫ್ರೆಂಡ್ಸ್. ತುಂಬ ದಿನ ಆಯಿತು ಬಿದ್ದು. ನೋಡಿ, ಬಿದ್ದು ತುಂಬ ದಿನನೇ ಆಗಿದೆ. ಸ್ವಲ್ಪ ಹಣ್ಣಾಗ್ತಾಯಿದೆ, ಕಡ್ದು ಇಟ್ಬಿಡ್ತೀನಿ ಅಲ್ಲಿ. ಒಳ್ಳೆ ಹಣ್ಣು, ಕಾಯಿ ತಿನ್ಲಿಕ್ಕೆ ಟೇಸ್ಟ್ ಮಾತ್ರ ಇವು. ಅದಕ್ಕೆ ನೋಡಿ ಇಲ್ಲಿ ಹುಲ್ಲು ತೆಗಿತಾ ಇದ್ರಿ? ತೆಗೀರಿ ತೆಗೀರಿ, ಜೋರು ತೆಗೀರಿ, ಬೇಗ ಬೇಗ ಅಲ್ಲ, ಬೇಗ ಬೇಗ ತೆಗೀರಿ ಹುಲ್ಲು. ಬರ್ತೀನಿ ನೋಡಿ, ಇಲ್ಲಿ ಇಟ್ಬಿಡ್ತೀನಿ. ಇದಕ್ಕೆ ಆಧಾರ ಮಾಡಿ.
ಸೋರುತ್ತೆ ಇದು. ನೋಡಿ, ಇಲ್ಲಿ ಇಟ್ಟು ಫ್ರೆಂಡ್ಸ, ಸ್ವಲ್ಪ ಮಳೆ ನೀರು ಬಂದರೆ ಗಿಡಗಳಿಗೆಲ್ಲ ಬೀಳುತ್ತೆ ಅಂಥೇಳಿ ಇಲ್ಲಿ ಇಟ್ಟಿದೆ. ಮಳೆ ನೀರು ಸಿಡಿತಲ್ಲ, ಗಿಡಗಳಿಗೆ ಸಿಡೀಲಿ ಒಂದು ಸ್ವಲ್ಪ ಅಂತ. ಮಳೆ ನೀರು ಸಿಡಿದ್ರೆ ಇನ್ನೂ ಒಳ್ಳೆಯದು. ಇಲ್ಲೆಲ್ಲ ಒಂದು ಕಾಯಿ ಮೆಣಸಾಗಿತ್ತಲ್ಲ, ಅವಾಗಲೇ ನೋಡಿದೆ. ಹಾಂ, ಇದಕ್ಕೆ ಆಗಿದ್ದು. ಹಾಂ, ಇಲ್ಲಿ ಮೇಲೆ ಮುಖ ಮಾಡ್ಕೊಂಡಾಗಿದೆ. ಇಲ್ಲಿ ಆಗಿದ್ದಾವೆ, ಕೊಯ್ಕೋಬೇಕು. ಒಂದು ನಾಲ್ಕು ಸಿಗ್ತಾವೆ ಫ್ರೆಂಡ್ಸ್. ಚೆನ್ನಾಗಿ ಸಾಕು ನಮಗೆ. ನಡೀಲಿ, ನಮ್ಮ ಮನೆ ಹತ್ತಿರ ಆಗಿದೆ ಅಂದ್ರೇ ಒಂದು ಖುಷಿ. ಇಲ್ಲೆಲ್ಲ ಇದ್ದಾವೆ ಚಿಕ್ಕ ಚಿಕ್ಕದು. ಬಿಸಿಲಿಗೆ ಪುಣ್ಯನೇ ಅನ್ಬೋದು ಇಷ್ಟ ಆಗಿರೋದೇ, ಅಷ್ಟೊಂದು ಬಿಸಿಲು. ದಿನ ನಾಲ್ಕು ಐದು ಕೊಯ್ತೀನಿ, ಯಾವಾಗ ಬೇಕಾಗುತ್ತೆ ಅವಾಗ. ಈಗ ಸಂಜೆಗೆ ಬೇಕಾಗಿತ್ತು ನೋಡಿ. ಇಲ್ಲಿ ಒಂದಿಷ್ಟು ಕೊಯ್ಕೊಂಡು, ಸೀನ ಸಣ್ಣ ಸಣ್ಣದಾವು, ದೊಡ್ಡ ದೊಡ್ಡ ಆಗಬೇಕು, ಚೆನ್ನಾಗಿರ್ತವೆ. ಇಲ್ಲಿ ಒಂದೆರಡು ಕೊಯ್ತೀನಿ ನೋಡಿ. ಗಿಡಗಳು ನೋಡಿದರೆ ತುಂಬಾ ಚಿಕ್ಕದು, ಆದರೂ ಕಾಯಿ ಸಾಕು ಸಂಜೆಗೆ. ಇನ್ನೂ ಅವು ಸಣ್ಣ ಗಾಂಧಾರಿ ಮೆಣಸು ಕೂಡ ಆಗ್ತಾಯಿದ್ದಾವೆ, ಅವು ಸ್ವಲ್ಪ ಕೊಯ್ಕೋತೀನಿ, ಒಳ್ಳೆಯದು ಕೊಯ್ದರೆ. ಅವು ತುಂಬಾ ಖಾರ ಇರ್ತವೆ, ಇವು ಬ್ಯಾಡಗಿ ಮೆಣಸು ಖಾರ ಇಲ್ಲ ಅಲ್ಲ ಧನುಷ? ನೋಡಿ, ಮಳೆ ಬರ್ತಾರ ಆಯ್ತು. ಈಗ 6:30 7 ಗಂಟೆ ಆಗಿದೆ. ಈಗ ನೋಡ್ತೇನೆ, ಇಲ್ಲೊಂದು ನೋಡ್ತೇನೆ ಫ್ರೆಂಡ್ಸ್, ಬನ್ನಿ ತೋರಿಸ್ತೇನೆ ಫ್ರೆಂಡ್ಸ್. ಗೆಣಸಿನ ಬಳ್ಳಿ ಇದೆ, ಗೆಣಸು ಸಿಗ್ತದ ನೋಡ್ತೇನೆ ಈಗ ಇಲ್ಲಿ.
ಫಸ್ಟಿಗೆ.
ನೋಡಿ, ಇಲ್ಲಿ ಒಂದಿಷ್ಟು ಗೆಣಸು ಸಿಕ್ಕಿದೆ. ಮಳೆ ಬರ್ತಾಯಿದೆ, ಬಿಟ್ಟಿದ್ದೇನೆ, ನಾಳೆ ನೋಡ್ತೀನಿ ಫ್ರೆಂಡ್ಸ. ನೋಡಿ, ಸಾಯಂಕಾಲ ಟೈಮ್ ಆಲ್ರೆಡಿ 6:45 ಆಗಿದೆ, ಕತ್ತಲೆ ಕೂಡ ಏನೋ ಆಗಿದೆ. ಇಲ್ಲಿ ಇವತ್ತು ಕಡಲೆಬೇಳೆ ಪಾಯಸ ಮಾಡಿದ್ದೀನಿ ನೋಡಿ, ಕುದೀತಾ ಇದೆ. ಇಲ್ಲಿ ಇಡ್ಲಿ ಅಕ್ಕಿ ನೆನೆ ಇಟ್ಟಿನಿ, ಬೆಳಗ್ಗೆ ಇಡ್ಲಿ ಮಾಡ್ಬೇಕಂಥೇಳಿ. ನೋಡಿ, ಇಲ್ಲಿ ಇಡ್ಲಿ ಅಕ್ಕಿ ಇದನ್ನು ರುಬ್ಕೊಂಡೆ, ಉದ್ದಿನಬೇಳೆ. ಇಲ್ಲಿ ಉದ್ದಿನಬೇಳೆ ರುಬ್ಬಿದ್ದೇನೆ. ಕಡಲೆಬೇಳೆ ಪಾಯಸ ಬೇಕಾಗಿತ್ತು, ಕಡಲೆಬೇಳೆ ಪಾಯಸ ಮಾಡಿದ್ದೀವಿ ಇವತ್ತು ಸಾಯಂಕಾಲ. ಬೆಳಗ್ಗೆಯಿಂದ ಹೊಲ್ಕೋತನ ಕೂತಿದ್ದೆ ಸ್ವಲ್ಪ, ಮಧ್ಯಾಹ್ನ ಸ್ವಲ್ಪ ಮಕ್ಕೊಂಡಿವಿ. ಅದಷ್ಟು ಇದಷ್ಟು ನೋಡಿದ್ರೆ ಎಷ್ಟೊತ್ತನ ಆಯಿತು ನೋಡಿ.
ನೋಡಿ, ಈಗ ಅದೇನೋ ಸ್ವಲ್ಪ ಸರಿಯಾಗಿ ಬರಲಿಲ್ಲ ಫ್ರೆಂಡ್ಸ್, ಅದನ್ನು ಸರಿ ಮಾಡಿದ. ಉದ್ದಿನ ಬೇಳೆ ಮತ್ತು ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಗನೆ ಮಾಡಿಡ್ತಾ ಇದ್ದೀನಿ, ಸ್ವಲ್ಪ ಬೇಗ ನೆನೆ ಇಟ್ಟಿದ್ದೆ, ಬೇಗ ಕೂಡ ಮಾಡಿಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಉಪ್ಪು ಈಗಲೇ ಹಾಕಿಡ್ತೀನಿ, ನೈಟೇ ಹಾಕಿಡ್ತೀನಿ ನಾನು ಜಾಸ್ತಿ. ದೋಸೆ ಮಾಡಲಿ ಇಡ್ಲಿ ಮಾಡಲಿ ನೋಡಿ ಈಗಲೇ ಹಾಕಿಟ್ಬಿಡ್ತೀವಿ. ಆವಾಗ ಉಪ್ಪು ಹಾಕಿದರೆ ತುಂಬ ಚೆನ್ನಾಗಿ ಉಬ್ಬುತ್ತೆ. ನಾವು ಇದಕ್ಕೆ ಸೋಡಾ ಪುಡಿ ಅದೇನು ಹಾಕುವಂಥ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ. ಈಗ ಇದ್ರ ಮೇಲೆ ಮುಚ್ಚಳ ಮುಚ್ಚಿಬಿಡ್ತೇನೆ, ಈ ಥರ ಮುಚ್ಚಳ ಮುಚ್ಚಿ ಇಟ್ಬಿಡ್ತೇನೆ. ಬೆಳಗ್ಗೆವರೆಗೂ ಗ್ಯಾಸ್ ಕಟ್ಟಿ ಕೆಳಗೆ ಇಡ್ತೇನೆ. ಸ್ವಲ್ಪ ಹೀಟ್ ಇರುತ್ತೆ ಅಲ್ಲಿ, ಚೆನ್ನಾಗಿ ಉಬ್ಬುತ್ತೆ ಹಿಟ್ಟು. ಇಲ್ಲಿ ನೋಡಿ ಪಾಯಸ ಕೂಡ ರೆಡಿ ಆಗ್ತಾಯಿದೆ. ಇದು ರೆಡಿ ಆಗಲಿ. ಈಗ ಸಂಜೆಗೆ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಪದಾರ್ಥ ಇದೆ, ಚಪಾತಿ ರೀ ರೊಟ್ಟಿ ರೀ ಮಾಡ್ಬೇಕಂತ ಅಂದ್ಕೊಂಡಿನಿ. ಏನಾಗುತ್ತೋ ಗೊತ್ತಿಲ್ಲ, ಯಾವ್ದು ಮಾಡ್ತೀನಿ ಅಂಥೇಳಿ. ನೋಡಿ ಇದು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಬೇಕು, ಗಟ್ಟಿ ಆಗಬೇಕು, ಚೆನ್ನಾಗಿರುತ್ತೆ. ತೋರಿಸ್ತೇನೆ ನಿಮಗೂ ಕೂಡ. ನೋಡಿ ಪಾಯಸ ಕುದೀತಾ ಇದೆ. ಇನ್ನೊಂದು ಚೂರು ಗಟ್ಟಿ ಬೇಕು. ತೆಂಗಿನಕಾಯಿ ಹಾಲು ಎಲ್ಲ ಹಾಕಿದ್ದೇನೆ ಆಲ್ರೆಡಿ. ಇನ್ನೊಂದು 5 ನಿಮಿಷ ಕುದಿಸಿ ಆಫ್ ಮಾಡಿಬಿಡ್ತೀನಿ. ಏಲಕ್ಕಿ ಪೌಡರ್ ಹಾಕಿ ಕುದೀಲಿ. ಇಲ್ಲಿ ನಮ್ಮ ಮೇಡಮ್ ಅವ್ರು ನೋಡಿ ಕಸ ಗುಡಿಸ್ಲಿಕ್ಕೆ ಇಲ್ಲೆಲ್ಲ ಕ್ಲೀನ್ ಮಾಡತ್ತಾರೆ. ಸಿಕ್ಕಾಪಟ್ಟೆ ಸೆಕೆ ಇದೆ ಫ್ರೆಂಡ್ಸ್. ಇವತ್ತು ಮಳೆ ಬಂದರೆ ಒಳ್ಳೆಯದು. ಯಪ್ಪ ಅಷ್ಟು ಸೆಕೆ ಇದೆ ನೋಡಿ. ಇಲ್ಲಿ ಕಿಚನಲ್ಲಿ ಕೂಡ ಫ್ಯಾನ್ ಹಾಕಿದ್ದೀನಿ. ತುಂಬಾ ಸೆಕೆ ಇದೆ ಇವತ್ತು. ಅಲ್ಲ ಶ್ರೇ, ಮಳೆ ಬಂದರೆ ಒಳ್ಳೇದಲ್ಲ, ಬಂದರೆ ಒಳ್ಳೇದು ನೋಡಿ. ಇವು ಮಾವಿನಕಾಯಿ ಕಾಯ್ದೆ ಏನೋ ಫ್ರೆಂಡ್ಸ್, ಅನ್ನ ಆಗಲ್ಲ ಚಿಕ್ಕ, ಬರೀ ಹುಳ ಬೀಳ್ತಾ ಇದ್ದಾವೆ ಇದ್ರಾಗ. ಹಾಗೆ ಇಟ್ಬಿಟ್ಟಿದ್ವಿ ನಾವು ಕೂಡ. ನಿಮ್ಮ ಪಪ್ಪ ಬರಲೇ ಇಲ್ಲ, ಬೇಗ ಬರ್ಬೋದು ಇವತ್ತಂದ್ರೆ. ನೋಡಿ ಇಲ್ಲಿ ಹೊರಗಡೆ ಕೂತೀವಿ ಕೂಲರ್ ಹಚ್ಕೊಂಡು ಫ್ರೆಂಡ್ಸ. ಅನ್ನ ಮಾಡಿದೆ, ಚಪಾತಿ ಮಾಡಲಿಲ್ಲ ಏನಿಲ್ಲ. ಇಲ್ಲಿ ಪಾಯಸ ಶ್ರೇಯಮ್ಮ ನೋಡಿ ಪಾಯಸ ಮಾತ್ರ ತಿಂತಾ ಇದ್ದಾಳೆ ಆಕಿ, ಅನ್ನ ಬೇಡಂತೆ. ಧನುಷಿ ಅನ್ನ ಹರವೆ ಸೊಪ್ಪು ತಿಂತಾ ಇದ್ದಾನೆ. ಯಜಮಾನ್ರು ಹಾಗೆ ಹರವೆ ಸೊಪ್ಪು ಅನ್ನ. ಇಲ್ಲಿ ನಾನು ಸ್ವಲ್ಪ ಖಾರ ಹಾಕೊಂಡಿದ್ದೀನಿ, ಹರವೆ ಸೊಪ್ಪು ಬೇಡ ಅಂಥೇಳಿ ಸ್ವಲ್ಪ ಎಣ್ಣೆ ಕೂಡ ಹಾಕೋತೀನಿ ನೋಡಿ ಅದ್ರ ಮೇಲೆ. ಈ ಥರ ಟೇಸ್ಟ್ ಆಗುತ್ತೆ. ಅದಕ್ಕಾಗಿ ಅನ್ನ ಊಟ ಮಾಡಿ ಸ್ವಲ್ಪ ಪಾಯಸ ತಿನ್ನೋದು ಮೇಲ್ಗಡೆ. ಊಟ ಆದಮೇಲೆ ಸಿಗ್ತೀನಿ.